ನನ್ನ ಫ್ರೆಂಡ್ ಒಬ್ಬರು ನಮಗೆ ಬ್ಯಾಂಕಾಕ್ ಬರೋಕ್ಕೆ ಹೇಳಿದರು. ಸೊ ಸುಮಾರು ಟೈಮಿಂದ ಹೇಳ್ತಾ ಇದ್ದರು, ಇವತ್ತು ಅವರು ತುಂಬ ಒತ್ತಾಯ ಮಾಡಿದ್ರು. ಹಾಗಾಗಿ ಇವಾಗ ನನಗೆ ಬ್ಯಾಂಕಾಕ್ ಹೋಗಬೇಕಾಗಿದೆ ನೆಕ್ಸ್ಟ್ ಸಂಡೇ. ಅದಕ್ಕೋಸ್ಕರ ನಾನೊಂದು ಟಿಕೆಟ್ ಬುಕ್ ಮಾಡ್ತಾಯಿದ್ದೀನಿ. ನಿಮಗೂ ತೋರಿಸ್ತೀನಿ ಯಾವ ರೀತಿ ನೀವು ಇಂಡಿಯಾದಿಂದ ಇಂಟರ್ನ್ಯಾಷನಲ್ ಟ್ರಿಪ್ಪನ್ನು ನೀವು ಪ್ಲ್ಯಾನ್ ಮಾಡ್ಬೋದು, ಟಿಕೆಟ್ ಬುಕ್ ಮಾಡ್ಬೋದು ಅಂತ. ಸೊ ಈ ಫಸ್ಟು ನಾರ್ಮಲ್ ಸಿಂಪಲ್ ಆಗಿರೋಂಥ ಸ್ಟೆಪ್ ಏನಂದರೆ ಗೂಗಲ್ ಗೂಗಲ್ ಗಾಗಲ್ ಅಲ್ಲ, ಗೂಗಲ್ ಫ್ಲೈಟ್ಸ್ ಅಂತ ಟೈಪ್ ಮಾಡಿ, ಆಯಿತಾ? ಗೂಗಲ್ ಫ್ಲೈಟ್ಸಲ್ಲಿ ಬಂತು ನೋಡಿ ಫಸ್ಟ್ಗೆ, find cheap and flight world wide cheap flights. First ನಾನು ಇನ್ಕಾಗ್ನಿಟೋ ವಿಂಡೋಗೆ ಬಂದಿದ್ದೀನಿ. ಇಲ್ಲಿ ನೋಡಿ, ಕ್ರೋಮಲ್ಲಿ ಫೈಲು ನ್ಯೂ ಇನ್ಕಾಗ್ನಿಟೋ ವಿಂಡೋ, ಅದರಲ್ಲಿ ಬಂದುಬಿಟ್ಟು ಗೂಗಲ್ ಫ್ಲೈಟ್ಸು, ಗೂಗಲ್ ಫ್ಲೈಟ್ಸಲ್ಲಿ ಇದನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ. ಕಡಪ, ನಾನು ಪುಟ್ಪರ್ತಿಲಿದ್ದೀನಿ, ಅದಕ್ಕೆ ಇವಾಗ ಕಡಪ ಅಂತ ತೋರಿಸ್ತಾ ಇದೆ. ಬೆಂಗಳೂರು ಬೆಂಗಳೂರು ಟು ಬ್ಯಾಂಕಾಕ್. ಬ್ಯಾಂಕಾಕಲ್ಲಿ ಎರಡಿದೆ ನೋಡಿ, ಸುವರ್ಣಭೂಮಿ. ನೀವು ಬ್ಯಾಂಕಾಕ್ ಹೋಗ್ತಿದ್ದೀರಾ ಅಂದರೆ ಸುವರ್ಣಭೂಮಿ. ನಾನು ಒಂದು ಐಲ್ಯಾಂಡಿಗೆ ಹೋಗ್ತಾ ಇದ್ದೀನಿ, ಅವ್ರದ್ದು ಐಲ್ಯಾಂಡಲ್ಲಿ ಮನೆ ಇದೆ, ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ನಾನು ಡಾನ್ ಮಿಯಾಂಗ್ ಇಂಟರ್ನ್ಯಾಷನಲ್ ಏರ್ ಏರ್ಪೋರ್ಟು. ನಾನು ರೌಂಡ್ ಟ್ರಿಪ್ ಮಾಡಲ್ಲ, ಒನ್ ವೇ ಟ್ರಿಪ್ಪು, ಯಾಕಂದರೆ ರಿಟರ್ನು ಬ್ಯಾಂಕಾಕಿಂದ. ಸೊ ಒನ್ ವೇ ಟ್ರಿಪ್ಪು ನೋಡಿ, ಇವಾಗ ಈ ವಾರದಲ್ಲಿ ಹೋಗೋದಂದರೆ ಹನ್ನೊಂದಕ್ಕೆ ಹದಿನಾಲ್ಕು ಸಾವಿರ, ಹನ್ನೆರಡಕ್ಕೆ ಇಪ್ಪತ್ತು ಸಾವಿರ, ಇಪ್ಪತ್ತೊಂದು. ನಾನು ಸೋಮವಾರ ಸೆಲೆಕ್ಟ್ ಮಾಡ್ತಾಯಿದ್ದೀನಿ, ನನಗೆ ಒಳ್ಳೆ ರೇಟ್ ಸಿಗ್ತಾಯಿದೆ, ಅದಕ್ಕೆ ಸೋಮವಾರ. ಡನ್ನು ಸರ್ಚ್. ಇದರಲ್ಲಿ ಥಾಯ್ ಲಿಯೋಮ್ ಏರು, ಇದು ಸಸ್ತಾ, ತುಂಬ ಚೀಪಾಗಿ ಬರ್ತಾಯಿದೆ. ಆದರೆ ಇವ್ರದ್ದು ಸರ್ವೀಸು ಕೂಡ ತುಂಬ ಚೀಪಾಗಿದೆ, ಹಾಗಾಗಿ ನಾವು ಇದನ್ನು ಸೆಲೆಕ್ಟ್ ಮಾಡ್ತಾಯಿಲ್ಲ. ನಾನು ರಿವ್ಯೂಸ್ ಚೆಕ್ ಮಾಡಿದೆ, ಸೊ ತುಂಬ ತುಂಬ ತುಂಬಾ ಕೆಟ್ಟದಾಗಿದೆ, ಅದಕ್ಕಾಗಿ ನಾವು ಅದನ್ನು ಸೆಲೆಕ್ಟ್ ಮಾಡ್ತಾಯಿಲ್ಲ. ಕಂಟಿನ್ಯೂ ವಿತ್ ಗೋಯಿಬಿಬೋ. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಏರ್ ಏಷ್ಯಾ, ಥಾಯ್ ಏರ್ ಏಷ್ಯಾದವ್ರದ್ದು ವೆಬ್ಸೈಟಲ್ಲಿ ಒಂಬತ್ತು ಸಾವಿರದ ನಾನ್ನೂರ ಹದಿನೇಳು, ಆಮೇಲೆ ಇದರಲ್ಲಿ ಎಂಟು ಸಾವಿರದ ಆರುನೂರ ಅರವತ್ತೇಳು, ಬುಕ್ಕಿಂಗ್ ಡಾಟ್ ಕಾಮಲ್ಲಿ ಹತ್ತು ಸಾವಿರ, ಬೇರೆ ಬೇರೆ ಇದರಲ್ಲಿ ಬರ್ತಾಯಿದೆ. ಇದನ್ನು ಓಪನ್ ಮಾಡಿ ಇಟ್ಕೊಳ್ಳೋಣ, ನೋಡೋಣ ಚೆಕ್ಔಟ್ ಮಾಡ್ತಾ ಎಷ್ಟಾಗುತ್ತೆ ಅಂತ. ಇಲ್ಲಿ ನಮಗೆ ವ್ಯಾಲ್ಯೂ ಪ್ಲ್ಯಾನ್ ಕೊಡ್ತಾ ಇದ್ದಾರೆ, international travel plus medical insurance. ಇದು ತಗೊಳ್ಳೋದು ತುಂಬ ಒಳ್ಳೆಯದು. ನಾನು ಹೊರಗಡೆಯಿಂದ ತಗೊತೀನಿ ಅನಿಸುತ್ತೆ, ಇಲ್ಲಿ ತಗೊಳ್ಳೋದು ಬೇಡ ಅನಿಸ್ತಾ ಇದೆ. ಇಲ್ಲ, ಇಲ್ಲೇ ತೊಗೊಬೋದು. ಇದನ್ನು ಎಡಿಟ್ ಮಾಡಬೇಕು. ಫೈವ್ ಡೇಸ್ ಇದ್ದಿದ್ದನ್ನು ನಾನು ಟೆನ್ ಡೇಸ್ ಅಂತ ಮಾಡ್ತೀನಿ. ಟೆನ್ ಡೇಸ್ ಅಥವಾ ಇನ್ನೊಂದು ten days trip, eleven days trip ನೋಡೋಣ. ಫಸ್ಟು ಕ್ಯಾಲೆಂಡರ್ ಓಪನ್ ಮಾಡೋಣ. ಅದರಲ್ಲಿ ಹದಿನೆಂಟು ಇಂದ ಇಪ್ಪತ್ತೈದಕ್ಕೆ ಏಳು ದಿವಸ, ಏಳು ಎಂಟು ಒಂಬತ್ತು ಹತ್ತು, ಹತ್ತು ಹನ್ನೊಂದಾಗುತ್ತೆ. ಹನ್ನೊಂದು ದಿವಸ ಕನ್ಫರ್ಮ್ ಮಾಡ್ತೀನಿ. ಸೊ ನಂದು ಆಲ್ರೆಡಿ ಲಾಗಿನ್ ಆಗಿದ್ದೀನಿ. ಇಲ್ಲಿ ನಂದು ನಂದು ಇವಾಗ ಲಾಗಿನ್ ಆಗಿದ್ದೀನಿ. ಇದರಲ್ಲಿ ಗೋಯಿಬಿಬೋದಲ್ಲಿ ನಂದು ಡೀಟೇಲ್ಸ್ ಸೇವ್ ಆಗಿದೆ. ಸಾಯಿ ಕೀರ್ತನ್ ಸೆಲೆಕ್ಟೆಡ್, ಇದರಲ್ಲಿ Sai Keerthan male, nationality India, date of birth. If you need wheelchair ಇದರಲ್ಲಿ ಸೆಲೆಕ್ಟ್ ಮಾಡ್ಬೋದು. ದೇವ್ರ ದಯದಿಂದ ವೀಲ್ಚೇರ್ ಅವಶ್ಯಕತೆ ಇಲ್ಲ. ನಾವು ಯಾರಿಗೆಲ್ಲ ಟಿಕೆಟ್ ಬುಕ್ ಮಾಡಿದ್ದೀವಿ ಅವ್ರದ್ದೆಲ್ಲ ಹೆಸರು ಬರುತ್ತಿಲ್ಲಿ ನೀವು ಸೇವ್ ಮಾಡಿಟ್ಟಿದ್ರೆ. ಇವಾಗ ಇಲ್ಲಿ ಫೋನ್ ನಂಬರು, ಇಮೇಲ್ ಅಡ್ರೆಸ್ ಹಾಕಬೇಕು. ಕಂಟಿನ್ಯೂ ಅಂತ ಕೊಡ್ತೀನಿ. ಇದರಲ್ಲಿ ಯಾವುದೇ ರೀತಿಯ ಬ್ಯಾಗೇಜ್ ಅಲೌಡ್ ಇಲ್ಲ, ಬರೀ ಚೆಕ್ ಇನ್ ಮಾತ್ರ ಅಂತ ಹೇಳ್ತಾ ಇದ್ದಾರೆ. ಸೊ ಕನ್ಫರ್ಮ್ ಅಂತ ಕೊಡೋಣ. Let me choose. ನಾನು ಟ್ವೆಂಟಿ ಸೆವೆನ್ ಸೆಲೆಕ್ಟ್ ಮಾಡಿದ್ದೆ. ಓಹೋ, ಟ್ವೆಂಟಿ ಸೆವೆನ್ ಯಾವನೋ ಸೆಲೆಕ್ಟ್ ಮಾಡಿದ್ದಿಲ್ಲ ಅಂತ ಬರ್ತಾ ಇದೆ ಇಲ್ಲಿ, ಯಾಕಂದರೆ ಅದು ಲಾಸ್ಟ್ ಟೈಮ್ ಸೆಲೆಕ್ಟ್ ಮಾಡಿದ್ದು ಪ್ರಾಬ್ಲಮ್ ಏನೋ ಗೊತ್ತಿಲ್ಲ. ಸೊ ಟ್ವೆಂಟಿ ಸೆವೆನ್ ಇವಾಗ ಎಫ್ ಸೆಲೆಕ್ಟ್ ಮಾಡ್ತೀನಿ ನಾನು. ಕಂಟಿನ್ಯೂ. ನಿಮಗೆ ಫುಡ್ ಬೇಕಂದರೆ ಆ್ಯಡ್ ಮಾಡ್ಬೋದು. Veg, non veg, vegetable biryani with tomato gravy three seventy five. Tomato gravy tomato gravy ಬೇಡಪ್ಪ ನಮಗೆ. Skip to add-ons. Seat and meal ಆಯಿತು. ಏರ್ಟೆಲ್ ಇಂಟರ್ನ್ಯಾಷನಲ್ ರೋಮಿಂಗ್ ಪ್ಯಾಕ್ ಬೇಕಾ ನಮಗೆ? ಬೇಡ. ಪಿಕಪ್ ಆ್ಯಂಡ್ ಡ್ರಾಪು ಏನೆಲ್ಲ ಸೆಲ್ ಮಾಡ್ತವ್ರೆ ನೋಡಿ. ನಾವು ಒಂದು ಬರೀ ಏರ್ ಟಿಕೆಟ್ ಫ್ಲೈ ಮಾಡಿದ್ದು ಅದು ಬುಕ್ ಮಾಡೋಣ ಅಂತಂದರೆ, ಬರೀ ಏರ್ ಟಿಕೆಟ್ ಬುಕ್ ಮಾಡೋಣ ಅಂತಂದರೆ ಎಲ್ಲ ಸೆಲ್ ಮಾಡ್ತವ್ರೆ. ಗ್ರೀನ್ ಇನಿಷಿಯೇಟಿವ್ ಅಂತ ಹತ್ತು ರೂಪಾಯಿ towards tree plantation, millions of tree plantation ಬೇಡ ನಮಗೆ. ಸೊ ಬರೀ ಕ್ಯಾರಿ ಆನ್ನು ತೊಗೊಂಡೋಗ್ತಾ ಇದ್ದೀನಿ. ಸೊ ಪ್ಲ್ಯಾನ್ ಮಾಡಬೇಕಾಗತ್ತೆ ಇವಾಗ ಯಾವ ರೀತಿ ಕ್ಯಾರಿ ಆನ್ ತೊಗೊಂಡೋಗೋದು ಅಂತ. ಕ್ಯಾರಿ ಆನ್ನು ಮತ್ತು ಚೆಕ್ ಇನ್ನು ತಗೊಂಡೋಗ್ಲಾ, ಏನು ಮಾಡೋದು? ಒಂದು ನಿಮಿಷ ಬ್ಯಾಕ್ ಹೋಗೋಣ. ಚೆಕ್ ಇನ್ ಎಷ್ಟು ತಗೊಳ್ತಾವ್ರೆ ನೋಡು. ಇನ್ನೊಂದು ಬ್ಯಾಕ್ ಹೋಗೋಕ್ಕಲ್ವಾ? ಹಾಂ, ಇಲ್ಲೇ ಐತಲ್ಲ ಆ್ಯಡ್ ಬ್ಯಾಗೇಜು. ಎರಡು ಸಾವಿರದ ನೂರ ಹತ್ತು ರೂಪಾಯಿ ಎಡಿಷ್ನಲ್. ಯಾಕೋ ಹ್ಯಾಂಡ್ ಬ್ಯಾಗ್ ತೊಗೊಂಡೋಗೋಣ ಅನಿಸ್ತಾ ಇದೆ. ನಾನು ಆ್ಯಡ್ ಮಾಡ್ಕೊತೀನಿ, ಯಾಕಂದರೆ ಇಷ್ಟೊಂದೆಲ್ಲ ಅಲ್ಲಿ ಹೋಗಿ ಪರ್ಚೇಸ್ ಮಾಡೋದು ಸುಮ್ಮನೆ ವೇಸ್ಟ್. ಒಂದು ಸೂಟ್ ಕೇಸ್ ತೊಗೊಬೇಕು ಬರಬೇಕಾದ್ರೆ, ನಮ್ಮದು ಟಾಯ್ಲೆಟ್ ಕಿಟ್ಟು ಸುಮ್ಮನೆ ವೇಸ್ಟ್ ಆಗುತ್ತೆ. ಅಷ್ಟೊಂದೆಲ್ಲ ಪರ್ಚೇಸ್ ಮಾಡೋದು ಬೇಡ, ಅದ್ರ ಬದಲು ಇಲ್ಲೇ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ಆಯಿತು ಟೋಟಲ್ ಫೇರು, ಪರವಾಗಿಲ್ಲ. ನಾವು ಅಷ್ಟೊಂದು ಅಲ್ಲೋಗಿ ಸ್ಪೆಂಡ್ ಮಾಡಬೇಕಂತ ಎಲ್ಲ ಎರಡು ಸಾವಿರ ರೂಪಾಯಿ ಇಲ್ಲೇ ಕೊಡ್ತೀನಿ ನಾನು ಬ್ಯಾಗೇಜ್ಗೆ. Continue. Sai Keerthan correct. Actually ಅವರು ಫ್ರೀಯಾಗಿ ಕೊಡಬೇಕು, ಫ್ರೀಯಾಗಿ ಕೊಡ್ತಾಯಿಲ್ಲ. Twenty seven. Continue. ಬೇಡ ನಮಗೆ ಯಾವುದೇ ಫುಡ್ಡು. ಕಂಟಿನ್ಯೂ. ಇದು ಯಾವುದು ಬೇಡ. Proceed to pay. Credit card, card ನಂಬರ್ನ ಹಾಕಬೇಕು.
ಸೊ ನಮ್ಮದು ಟಿಕೆಟ್ ಬುಕ್ ಆಗಿದೆ. ಬುಕ್ಕಿಂಗ್ ಸಕ್ಸಸ್ಫುಲ್, ಬುಕ್ಕಿಂಗ್ ಸಕ್ಸಸ್ಫುಲ್ ಅಂತ ಬಂತು. Bengaluru to Don Mueang International Airport. Download ಈ ticket, download boarding pass. ಈ ಟಿಕೆಟ್ ಡೌನ್ಲೋಡ್ ಮಾಡಿ ಇಟ್ಕೊಳ್ಳೋಣ. ಹ್ಞೂ ಡೌನ್ಲೋಡ್ಸಲ್ಲಿ ಸೇವ್ ಮಾಡಿ ಇಟ್ಕೊಳ್ಳೋಣ. ಇವಾಗ ನೆಕ್ಸ್ಟ್ ಟಿಕೆಟ್ ಬುಕ್ ಮಾಡಬೇಕು. Return ticket, book your next flight. ಓಹೋ, ಮತ್ತು ಇಲ್ಲಿ ಬಂದುಬಿಟ್ಟು ಇಲ್ಲಿಗೆ ಹೋಗ್ಬಿಟ್ಟು ಇಲ್ಲಿಗೆ ಹೋಗ್ಬಿಟ್ಟು ಬ್ಯಾಂಕಾಕ್ ಟು ನಾವು ಸುವರ್ಣಭೂಮಿಯಿಂದ ಬ್ಯಾಂಕಾಕ್ ಟು ಬೆಂಗಳೂರು ಡೇಟ್ ಬಂದುಬಿಟ್ಟು ಇಪ್ಪತ್ತ ಒಂಬತ್ತು. ಓಹೋ, ಇವಾಗಷ್ಟೇ ಕಮ್ಮಿ ತೋರಿಸ್ತಾಯಿತ್ತು ಇಪ್ಪತ್ತೊಂಬತ್ತಕ್ಕೆ, ಇವಾಗ ಜಾಸ್ತಿ ಮಾಡಿಬಿಟ್ಟವ್ರೆ ಸಡನ್ನಾಗಿ. ನೋಡಿ, ಎರಡು ಸಲ ಮಾಡಿಬಿಟ್ರೆ ಇವರು ರೇಟ್ ಹಂಗೆ ಏರಿಸ್ತಾ ಏರಿಸ್ತಾನೆ ಹೋಗ್ತಾರೆ ನೋಡಿ. Cheapest is nine thousand nine forty eight. ಇಂಡಿಗೋದವ್ರದ್ದು ಸಿಗ್ತಾ ಇದೆ. Six hours fifty five minutes one stop. ಮೂವತ್ತಕ್ಕೆ ನೋಡೋಣ. ಓಹೋ, ಇದು ತುಂಬ ಲೇಟ್ ಆಗಿಬಿಡುತ್ತೆ. ಮೂವತ್ತಕ್ಕೆ ಬಂದರೆ ಮೂವತ್ತಕ್ಕೆ ಮೂವತ್ತೊಂದಕ್ಕೆ ಮೂವತ್ತೊಂದು ಆದಿತ್ಯವಾರ, ಸೋಮವಾರ ಮತ್ತು ಸೇಮ್ ರೇಟೇ ಇದೆ. View more flights ten thousand. ಯಾವುದೋ ಒಂದು ಚೀಪೆಸ್ಟ್ ಇದೆ ಅಂದರು, ಎಲ್ಲೋ ಇತ್ತು ಚೀಪೆಸ್ಟು. ಎಲ್ಲ ಹದಿನೇಳು, ಇಪ್ಪತ್ತು, ಇಪ್ಪತ್ತೊಂದು ಸಾವಿರ. ಈ ಚೀಪೆಸ್ಟ್ ಫ್ರಮ್ ನೋಡೋಣ ಎಲ್ಲಿದೆ. Air India Express, Air India Express two stops, ಅದು ಹದಿನೆಂಟು ಗಂಟೆ. ಹೈದರಾಬಾದು ರಾಜೀವ್ ಗಾಂಧಿ ಏರ್ಪೋರ್ಟ್ ಬೇಡಪ್ಪ ಬೇಡ. ಆಮೇಲೆ ಇನ್ನೊಂದು ಏರ್ ಇಂಡಿಯಾ ಇದೆ, ಇಪ್ಪತ್ತೊಂದು ಗಂಟೆ, ಹತ್ತು ಗಂಟೆ, ಎಂಟು ಗಂಟೆ, ಒಂಬತ್ತು ಗಂಟೆ. ನಾವು ಇದನ್ನೇ ತಗೊಳ್ಳೋಣ.
ಯಾವ ಡೇಟು? ಸ್ಯಾಟರ್ಡೇ, ಆಗಸ್ಟ್. ಸ್ಯಾಟರ್ಡೇ ಬೇಡ, ಇಪ್ಪತ್ತೊಂಬತ್ತಕ್ಕೆ ತಗೊಳ್ಳೋಣ. ಓಕೆ, ಇವ್ರದ್ದು ಚೆಕ್ಡ್ ಬ್ಯಾಗೇಜ್ ಬ್ಯಾಗ್ ಫ್ರೀ ಇದೆ, ಒಂದು ಫ್ರೀ ಕ್ಯಾರಿ ಆನ್ ಇದೆ. So ten thousand five forty one. ಆಮೇಲೆ ಇವ್ರದ್ರಲ್ಲಿ ಮೇಕ್ my ಟ್ರಿಪ್ಪಲ್ಲಿ five ninety two five ninety two ಬೇಡ, ಯಾವುದು ಬೇಡ, ಇದರಲ್ಲೇ ಬುಕ್ ಮಾಡೋಣ. Seven K G plus twenty K G check in bag allowed, change charges up to five thousand nine ninety nine. ಇದರಲ್ಲಾದರೆ change charges two thousand, cancellation charges eight thousand. Free meal, free standard seat available. ಓಹೋ, free meal, free standard seat. Indian ರುಪೀಸಲ್ಲಿ ಯಾಕಪ್ಪ ತೋರಿಸ್ತಾ ಇಲ್ಲ ಇವರು? Free X L seat, free meal ಬೇರೆ ಐತೆ. ಯಾವ್ದು ಬುಕ್ ಮಾಡೋಣಪ್ಪ? ಇದನ್ನೇ ಬುಕ್ ಮಾಡೋಣ ನಾವು, ಕ್ಯಾನ್ಸಲ್ ಮಾಡುವಂಥ ಚಾನ್ಸಸ್ ಇಲ್ಲ ಇದರಲ್ಲಿ. ಇದರಲ್ಲಿ ನಮಗೆ ಫ್ರೀ ಸ್ಟ್ಯಾಂಡರ್ಡ್ ಸೀಟು ಸಿಗುತ್ತೆ, ನೋಡೋಣ ಎಷ್ಟಾಗುತ್ತೆ ಅಂತ. ರುಪೀಸಲ್ಲಿ ತೋರಿಸ್ತಾನೆ ಇಲ್ಲ, ಒಂದ್ಸಲ ಕ್ಯಾಲ್ಕುಲೇಟ್ ಮಾಡೋಣ. ಥಾಯ್ ಬಾತ್ ಟು ರುಪೀಸ್ ಎಷ್ಟಾಗತ್ತೆ? ಫೋರ್ ತೌಸಂಡ್ ಎಷ್ಟು ಬರ್ತಾಯಿದೆ? Seventy three seventy three. Oh, ten thousand nine ninety two. Oh, that's not bad. Male, first name Sai Keerthan, date of birth is optional, let me not put. Frequent flyer number. Okay, ಆ್ಯಪಲ್ಲಿ ಇಂಡಿಗೋ ಬ್ಲೂ ಚಿಪ್ ಅಂತ ಆ್ಯಪ್ ಇದೆ, ಅದರ ಲಾಗಿನ್ ಆಗಿ ನೋಡ್ತಾ ಇದ್ದೀನಿ. Password IndiGo blue chip number ಅಂತ ಇದೆ, ಇದನ್ನು ಹಾಕಿ ನೋಡ್ತೀನಿ. ಟ್ರಾವೆಲ್ ಅಸಿಸ್ಟೆನ್ಸ್ ಝೀರೋ ಕ್ಯಾನ್ಸಲೇಷನ್ ಬೇಡಪ್ಪ. ಗೆಟ್ ಅಪ್ಡೇಟ್ಸ್ ಆನ್ ವಾಟ್ಸಪ್ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಅವ್ರದ್ದೆಲ್ಲ ಅಪ್ಡೇಟ್ಸ್ ಬರ್ತಾ ಇರುತ್ತೆ. Use passenger details to sign, I already have that. Next, blue chip member, ನಾನು ಬ್ಲೂ ಚಿಪ್ ಮೆಂಬರ್ನ ಮೆಂಬರ್ಶಿಪ್ ನಂಬರ್ನ ಹಾಕಿದ್ದೀನಿ. ಓಹೋ, curated snack bag, upma, veg biryani, nutritional beverage of choice.
No excess baggage required. Veg biryani, upma ಬೇಡ. ಕ್ಯೂರೇಟೆಡ್ ಸ್ನ್ಯಾಕ್ ಬ್ಯಾಗ್ನ ಆ್ಯಡ್ ಮಾಡ್ಕೊತೀನಿ ನಾನು, ಫ್ರೀಯಾಗಿ ಸಿಗ್ತಾಯಿದೆ. ತುಂಬ ಖುಷಿಯಾಗತ್ತೆ ಫ್ರೀಯಾಗಿ ಏನಾದರೂ ಸಿಗ್ತಾಯಿದೆ ಅಂದರೆ, ಒಳಗಡೆಯಿಂದ ಖುಷಿಯಾಗತ್ತೆ ನೋಡಿ. ಅದೇನಂತ ಗೊತ್ತಿಲ್ಲ. ನಮ್ಮ ಫ್ರೆಂಡ್ ಹತ್ರ ಮಾತಾಡ್ತಾಯಿದ್ದೆ, ಜರ್ಮನ್ ಅವರು, ಅವರು ಹೇಳ್ತಾಯಿದ್ರು ಅಲ್ಲೂ ಅಷ್ಟೇ ಫ್ರೀಯಾಗಿ ಏನು ಸಿಗುತ್ತೋ ಎಲ್ಲ ತೊಗೊತಾರೆ ಅಂತ. ಸೊ ಎಕ್ಸೆಸ್ ಬ್ಯಾಗೇಜ್ ತೊಗೊತೀರ ಅಂದರೆ ಫೈವ್ ಕೆ ಜಿಗೆ ಎರಡು ಸಾವಿರ ಬಾತು, ಇಪ್ಪತ್ತು ಕೆ ಜಿಗೆ ಎಂಟು ಸಾವಿರ ಬಾತು, ಹತ್ತು ಕೆ ಜಿಗೆ ನಾಲ್ಕು ಸಾವಿರ, ಮೂವತ್ತು ಕೆ ಜಿಗೆ ಹನ್ನೆರಡು ಸಾವಿರ, ಹದಿನೈದು ಕೆ ಜಿಗೆ ಆರು ಸಾವಿರ. ಆ್ಯಡ್ ಸ್ಪೋರ್ಟ್ಸ್ ಇಕ್ವಿಪ್ಮೆಂಟ್ ನೋಡಿ, ನೀವು ಸ್ಪೋರ್ಟ್ಸ್ ಇಕ್ವಿಪ್ಮೆಂಟ್ ತೊಗೊಂಡು ಹೋಗ್ತಾ ಇದ್ದೀರ ಅಂದರೆ ಆ್ಯಡ್ ಮಾಡ್ಕೊಬೋದು, ನಮ್ಮದೇನೂ ಇಲ್ಲ. ನೆಕ್ಸ್ಟ್ ತಗೊಡ್ತೀನಿ. Seats starting at five hundred, extra leg room ಬೇಕಾ ನಮಗೆ? ಬೇಡಪ್ಪ ಎಕ್ಸ್ಟ್ರಾ ಲೆಗ್ ರೂಮು, ನಮಗೆ ಫ್ರೀ ಸೀಟ್ ಸಿಗ್ತಾ ಇದೆ ಅಲ್ವಾ. Thai baht thousand three seventy three ಮತ್ತೆ ಆ್ಯಡ್ ಮಾಡ್ತವ್ರೆ ಏನಕ್ಕೆ? Free O six E three F ಅಂತ ಇದೇನಿದು? ತ್ರೀ ಎಫ್ ಟೂ ಎಫ್ ಇಲ್ಲಿ, ಓಹೋ ಇಲ್ಲೂ ಚಾರ್ಜಿಂಗು, ಇಲ್ಲಿ ಇಲ್ಲೂ ಚಾರ್ಜಿಂಗು, ಇಲ್ಲಿ ಫ್ರೀ. ಓಕೆ ಸರ್, ಓಕೆ, ಅರ್ಥ ಆಯಿತು ಅರ್ಥ ಆಯಿತು. ಓಹೋ ಯಾರಪ್ಪ ಇವರು? ಮಹಾನುಭಾವರು ಮಿಡಲ್ ಮಿಡಲ್ ಸೀಟನ್ನೆಲ್ಲ ಬುಕ್ ಮಾಡ್ಕೊಂಡವ್ರೆ. ನಾವು ಅದರಲ್ಲೂ ಟ್ವೆಂಟಿ ಸೆವೆನ್ ಎಫ್ ಅಲ್ಲಿದ್ವಿ. ಇಲ್ಲೂ ಇಬ್ಬರವರೇ, ಇಲ್ಲೂ ಇಬ್ಬರವರೇ. ಟ್ವೆಂಟಿ ಸೆವೆನ್ ಎ ಬುಕ್ ಮಾಡೋಣ. Cards, instant bank transfers, six E fare hold ಬೇಡಪ್ಪ ನಮಗೆ free hold. Get instant discount on booking. ಇದೇನಿದು? Exciting offers for you, fly more, apply offer, applying, fail to apply offer, please continue with the transaction. Okay sir, fail to apply. Hmm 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 Cards, let me put my card details. ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಪರವಾಗಿಲ್ಲ. ನಮಗೆ ಇವಾಗ ತುಂಬ ಅಡ್ವಾಂಟೇಜಸ್ ಸಿಕ್ಬಿಟ್ಟಿದೆ. ಸೊ ನಾನು ಇವಾಗ ಕ್ಯಾನ್ಸಲ್ ಮಾಡೋಕ್ಕೆ ಹೋಗಲ್ಲ ಇದನ್ನು. ಓ, ಯೂಸ್ ಪೇ ವಿತ್ ಪಾಯಿಂಟ್ಸ್ ಬರ್ತಾಯಿದೆ. ಓಕೆ, ನಾನು ಇದರಲ್ಲಿ ನಮಗೆ ಏನಾದರೂ ಪಾಯಿಂಟ್ಸ್ ಡಿಡಕ್ಟ್ ಆಗುತ್ತಾ ಅಂತ. I N R six twenty seven, two thousand five hundred eleven points, two fifty I N R four thousand points. Okay, no problem. ಆರುನೂರ ಇಪ್ಪತ್ತೇಳು ರೂಪಾಯಿ ಡಿಡಕ್ಷನ್ ಸಿಗ್ತಾಯಿದೆ ನಮಗೆ. So arigato money, thank you money. Itinerary itinerary itinerary.
Okay, congratulations, you just unlocked a scratch card. Login and claim now. Redeem. ಎಲ್ಲೋಯ್ತು ticket ನಮ್ಮದು? ಹಾಂ, ಇಲ್ಲಿದೆ. Bangkok to Bengaluru non stop, ಹನ್ನೊಂದು ಐವತ್ತೈದು, ಎರಡು ಹತ್ತು, seven K G plus twenty K G. So ನಂದು ಎರಡು ಟಿಕೆಟು ಲಗೇಜ್ ಸೇರಿ ಸುಮಾರು ಇಪ್ಪತ್ತು ಸಾವಿರ, ಇಪ್ಪತ್ತೊಂದು ಸಾವಿರ ಆಯಿತು ಅಪ್ರಾಕ್ಸಿಮೇಟ್. ಇಂಟರ್ನ್ಯಾಷನಲ್ ಟ್ರಿಪ್ ಇತ್ತು ಟಿಕೆಟು ನೋಡ್ರಿ. ನಾನು ಕೆಲವೊಂದು ಸಲ ಚಂಡೀಗಢ ಹೋಗ್ಬೇಕಾದ್ರೆ ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ ಹಂಗಾಗಿದೆ. ಇಂಡಿಯಾದಲ್ಲೂ ಜಾಸ್ತಿ ಆಗುತ್ತೆ. ಇಲ್ಲಿ ನೋಡಿ, ಇವಾಗೆಲ್ಲ ಬಂತ twenty seven A veg meal, seven K G, ಇಪ್ಪತ್ತು K G check in, six C curated snack bag ಕೊಡ್ತಾರೆ ನಮಗೆ. Six C prime twenty percent off, get twenty percent off, eat fast forward popular, fast forward six C eats. Fast ಫಾರ್ವರ್ಡ್ಗೆ add on modification ಎಷ್ಟು ಚಾರ್ಜ್ ಮಾಡ್ತಾರೆ ನೋಡೋಣ. ಫಾಸ್ಟ್ ಫಾರ್ವರ್ಡ್ಗೆ ಎಲ್ಲೋಯ್ತು? Thai baht two ninety eight. Thai baht two ninety eight is how much? Two nine eight, ಎಂಟುನೂರು ರೂಪಾಯಿ. ಬೇಡ ಬಿಡಿ, ಇವಾಗ ನಾವು ಹಿಂಗೆ ನಾರ್ಮಲಲ್ಲಿ ಲೈನಾಗಿ ಕೂತ್ಕೊಂಡು ಹೋಗೋಣ, ಓಕೆನಾ? ಬ್ಯಾಕ್ ಹೋಗೋಣ. ಐಟಿನರಿ, ಐಟಿನರಿ ಎಲ್ಲಿದೆ? ಐಟಿನರಿ ಡೌನ್ಲೋಡ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಸ್ಕ್ರೀನ್ಶಾಟ್ ಇಟ್ಕೊಳ್ಳೋಣ. ಡೌನ್ಲೋಡ್. ಆ್ಯಕ್ಚುಲಿ ಅದೊಂದು ಟ್ರ್ಯಾಪು. ಫಸ್ಟ್ ನಾನು ಬೆಂಗಳೂರು ಟು ಬ್ಯಾಂಕಾಕ್ ಮಾಡಬೇಕಾದ್ರೆ ಎರಡು ಸಾವಿರ ರೂಪಾಯಿಗೆ ಒಂದು ಇಪ್ಪತ್ತು ಕೆ ಜಿ ಬ್ಯಾಗ್ ಕೊಡ್ತಾರೆ. ಆ್ಯಕ್ಚುಲಿ ಅದು ತುಂಬ ಚೀಪಾಗತ್ತೆ. ಏನಕ್ಕಂದರೆ ಎರಡು ಸಾವಿರ ರೂಪಾಯಿ ಒಂದು ಸೂಟ್ ಕೇಸು, ಒಂದು ಇಪ್ಪತ್ತು ಕೆ ಜಿ ಸೂಟ್ ಕೇಸ್ ತಗೊಂಬಂದರೆ ತಗೊಬೇಕಂದ್ರೆ ಎರಡು ಸಾವಿರ ರೂಪಾಯಿ ಕೊಡಬೇಕು, ಹೌದಾ ಅಲ್ವಾ? ನೀವೇ ಹೇಳಿ. ನಾನು ಬ್ಯಾಂಕಾಕ್ ಹೋಗಿ ಎರಡು ಸಾವಿರ ರೂಪಾಯಿ ಸೂಟ್ ಕೇಸ್ ತೊಗೊಬೇಕು, ಅದರೊಳಗಡೆ ಇಟ್ಕೊಳಕ್ಕೆ ಸಾಮಾನು ತೊಗೊಬೇಕು, ನಂಗೆ ದಿನಕ್ಕೆ ಯೂಸ್ ಮಾಡೋದಂಥ ಐಟಮ್ಸ್ ತೊಗೊಬೇಕು. ಅಷ್ಟೆಲ್ಲ ಖರ್ಚು ಮಾಡೋ ಬದಲು ಎರಡು ಸಾವಿರ ರೂಪಾಯಿ ಸೂಟ್ ಕೇಸ್ನ ಆ್ಯಡ್ ಮಾಡ್ಕೊಳ್ಳೋದು ಒಳ್ಳೇದಾ ಅಲ್ವಾ? ನೀವೇನು ಹೇಳ್ತೀರಾ ಹೇಳಿ? ಹಾಂ, ನನಗಂತೂ ಅದು ದೊಡ್ಡ ಟ್ರ್ಯಾಪ್ ಅನ್ನಿಸ್ತು. ಹಾಗಾಗಿ ನಾನು ಅದನ್ನು ಇಲ್ಲಿ ನೋಡಿ, one first checked bag free. ಇದು ಇಂಡಿಗೋದಲ್ಲಿ ರಿಟರ್ನಲ್ಲಿ ಸಿಕ್ಕಿದ್ದು. ಅವ್ರದ್ದು checked baggage add ಆ್ಯಡ್ ಟೂ ತೌಸಂಡ್ ರುಪೀಸ್ ಅಂತ ಇದ್ರು ಅಲ್ವಾ. ಸೊ ಈ ರೀತಿ ನೀವು ಬುಕ್ಕಿಂಗ್ ಮಾಡ್ಬೋದು. ನೋಡಿ, ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸನ್ನು ತೋರಿಸಿದ್ದೀನಿ ಯಾವ ರೀತಿ ನೀವು ಇಂಟರ್ನ್ಯಾಷನಲ್ ಟ್ರಿಪ್ಪನ್ನು ಪ್ಲ್ಯಾನ್ ಮಾಡ್ಬೋದು. ಇದು ನಾನು ಬ್ಯಾಂಕಾಕ್ಗೆ ಇವಾಗ ಹೋಗ್ತಾ ಇದ್ದೀನಿ, ಹಾಗಾಗಿ ಅದನ್ನು ತೋರಿಸಿದ್ದೀನಿ. ಸೊ ನೆಕ್ಸ್ಟ್ ಯಾವ ಕಂಟ್ರಿಗೆ ವಿಸಿಟ್ ಮಾಡಬೇಕು, ಯಾವ ಕಂಟ್ರಿ ಟಿಕೆಟ್ ಬುಕ್ಕಿಂಗು, ಯಾವ ಕಂಟ್ರಿ ವೀಸಾ ಪ್ರೊಸೆಸ್ಸು ಏನೆಲ್ಲ ಬೇಕು ನೀವು ಕಮೆಂಟ್ಸಲ್ಲಿ ಬರೆದು ತಿಳಿಸಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನನ್ನ ಹೆಸರು ಸಾಯಿ ಕೀರ್ತನ್, ನನ್ನ ಚಾನಲ್ ಹೆಸರು ಸಾಯಿ ಕೆ ಅಳಿಕೆ ಅಂತ ಹೊಸದಾಗಿ ಇವಾಗ ರೀನೇಮ್ ಮಾಡಿದ್ದೀನಿ. ಏನಕ್ಕಂದರೆ ಇವಾಗ ನಾನು ಉಳಿದಿರೋ ಟಾಪಿಕ್ಸನ್ನು ಕವರ್ ಮಾಡ್ತಾಯಿದ್ದೀನಿ. ನಾನಿವಾಗ ಬರೀ ಟ್ರಾವೆಲ್ ಅಲ್ಲದೆ ಇವಾಗ ಪರ್ಸ್ನಲ್ ಡೆವಲಪ್ಮೆಂಟು, ಫಿನಾನ್ಸು ಈ ರೀತಿಯ ಟಾಪಿಕ್ಸನ್ನು ಕೂಡ ನಿಮಗೆ ಕವರ್ ಮಾಡಿ ತಿಳಿಸ್ತಾ ಇದ್ದೀನಿ. ಸೊ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ಮತ್ತು ಬ್ಯಾಂಕಾಕಿದ್ದು ಹೊಸ ಹೊಸ ವ್ಲಾಗ್ಸ್ ಬರೋಕ್ಕಿದ್ದಾವೆ. ನಮ್ಮ ಫ್ರೆಂಡ್ ಅವರು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದೀನಿ, ಬರಲೇಬೇಕು. ಮತ್ತು ಥಾಯ್ ಅವರ ಒಂದು ವ್ಯೂ ಪರ್ಸ್ಪೆಕ್ಟಿಂದ ಹೆಂಗಿರುತ್ತೆ ಬ್ಯಾಂಕಾಕು ಅದನ್ನು ನೋಡೋಣ, ನಿಮಗೆ ತೋರಿಸ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಸೊ ಈ ಎಕ್ಸೈಟ್ಮೆಂಟಲ್ಲಿ ನಾನಿವಾಗ ಈ ಟಿಕೆಟನ್ನು ಬುಕ್ ಮಾಡಿದ್ದೀನಿ. ಸೊ ಸ್ಟೇ ಟ್ಯೂನ್ಡ್, ನನ್ನ ಜೊತೆ ಬನ್ನಿ, ಬ್ಯಾಂಕಾಕ್ಗೆ ವಿಸಿಟ್ ಮಾಡಿ. ಮತ್ತು ನಿಮಗೇನಾದರೂ ಡೌಟ್ಸ್ ಇದ್ದರೆ, ನನ್ನಿಂದ ಏನಾದರೂ ಸಹಾಯ ಆಗಬೇಕಂದ್ರೆ ಕಮೆಂಟ್ಸಲ್ಲಿ ಬರೆದು ತಿಳಿಸಿ, ಖಂಡಿತವಾಗಲೂ ಹೆಲ್ಪ್ ಮಾಡೋಕ್ಕೆ ರೆಡಿಯಾಗಿದ್ದೀವಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.